Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಒಂದು ಲವ್ ಲೈಫ್ ಅಲ್ಲಿ ಅಥವಾ ನಿಮ್ಮ ಮತ್ತೆ ನಿಮ್ಮ ಪರ್ಸನ್ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದರೂ ಇದೆಯಾ ಅಂತ ಹೇಳಿ ನಾನು ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಯಾರೋ ಒಬ್ರು ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಮೇಡಮ್ ಥರ್ಡ್ ಪಾರ್ಟಿದು ಮಾಡಿ, ಪ್ರೆಸೆಂಟ್ ಇದೆಯಾ ಅಂತ ಹೇಳಿ. ಸೊ ಈ ಒಂದು ಕ್ವಶನ್ ಯಾರಿಗೆಲ್ಲ ಇದೆ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಆ್ಯಂಡ್ ಆಲ್ಸೋ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ನಿಮ್ಮ ಪರ್ಸನ್ನ ಒಂದ್ಸರಿ ಮುಖನ ನೆನಪಿಸ್ಕೊಂಡು ರೀಡಿಂಗ್ನ ನೋಡಿ. ಕಾರ್ಡ್ ಶಫಲ್ ಆಗೋಕ್ಕಿಂತ ಮುಂಚೆನೆ ಒಂದು ಕಾರ್ಡ್ ಪಾಪಪ್ ಆಗಿ ಕೆಳಗಡೆ ಬಿತ್ತು, ಓಕೆನಾ? ಸೊ ಇಲ್ಲಿ ನೆಕ್ಸ್ಟ್ ಸೆಕೆಂಡ್ ಕಾರ್ಡ್ ಕೂಡ ಸಿಕ್ಕಿದೆ ನಮ್ಗೆ. ಸೊ ಇದು ಮೊದಲನೇ ಕಾರ್ಡು ತ್ರೀ ಆಫ್ ಕಪ್ಸ್ ಬಂದಿದೆ. ಮೊದಲನೇ ಕಾರ್ಡಲ್ಲೇ ಪಾಪಪ್ ಆಗಿ ಬಿತ್ತಲ್ವಾ, ಆ ಕಾರ್ಡಲ್ಲೇ ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ನಮಗೆ ಎರಡು ಕಾರ್ಡ್ ಸಿಕ್ಕಿದೆ, ಇನ್ನು ಮೂರ್ ಕಾರ್ಡ್ ತೆಗಿಯೋಣ. ನೀವಿಲ್ಲಿ ಯಾವುದೇ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ ಮುಖಾಂತರ ಉತ್ತರನ ಹುಡುಕ್ತಾ ಇದ್ದೀನಿ, ಉತ್ತರನ ಕೊಡೋ ಅಂತ ಪ್ರಯತ್ನ ಆಗ್ತಾ ಇದೆ, ಓಕೆನಾ? ಸೊ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಕಪ್ಸ್ ಬಂದಿದೆ. ಸೊ ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ಡೆಫಿನೆಟ್ಲಿ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದು ಇಲ್ಲಿ ಪ್ರೆಸೆಂಟ್ ಅಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಯಾವ ತರ ಅಂತ ಹೇಳಿದ್ರೆ, ಓಕೆ, ಈ ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ಪ್ರೆಸೆಂಟ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾ ಮುಖಾಂತರ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಕಾಂಟ್ಯಾಕ್ಟಿಗೆ ಬಂದ್ ಬಂದಿರ್ಬೋದು. ಆ, ಇಲ್ಲಿ ಬಂದ್ಬಿಟ್ಟು ಸೆಲೆಬ್ರೇಷನ್ ಆಗ್ತಿರೋದು, ಸೋಷಿಯಲೈಸ್ ಆಗ್ತಿರೋದು, ಇದೊಂಥರ ರೀಯೂನಿಯನ್ ಆಗಿರೋದು, ಮತ್ತೆ ಓಡಾಡ್ತಿರ್ಬೋದು ಜೊತೆಲಿ ಅಥವಾ ಮೀಟ್ ಮಾಡ್ತಿರ್ಬೋದು. ಸೋಷಿಯಲೈಸ್ ಅಂದ್ರೆ ಮೀಟ್ ಮಾಡುವಂಥದ್ದು ಅಥವಾ ಹ್ಯಾವಿಂಗ್ ಫನ್ ವಿತ್ ಪೀಪಲ್ ಅಂತ ಹೇಳ್ತಾರಲ್ಲ, ಆ ಥರ. ಸ್ವಲ್ಪ ಬ್ರೇಕ್ ತಗೊಂಡು ಅಥವಾ ಇವ್ರ ಜೊತೆ ಮೀಟ್ ಮಾಡೋದು ಅದೆಲ್ಲ ಮಾಡ್ತಿರ್ಬೋದು ಇವರು. ಇದೊಂಥರ ಫ್ಲರ್ಟಿಂಗ್ ಕಾರ್ಡ್ ಗೈಸ್. ಸ್ವಲ್ಪ ಫ್ಲರ್ಟ್ ಮಾಡುವಂಥದ್ದು ಅಥವಾ ಮೆಸೇಜ್ ಮುಖಾಂತರ, ಕಾಲ್ಗಳ ಮುಖಾಂತರ ಟೈಮ್ ಪಾಸ್ ಮಾಡ್ತಿರುವಂಥದ್ದು, ಹ್ಯಾವಿಂಗ್ ಅ ನೈಸ್ ಟೈಮ್ ಅನ್ನೋದು ಕಾಣಿಸ್ತಾ ಇದೆ. ತುಂಬಾ ಸೀರಿಯಸ್ ಆಗಿ ರಿಲೇಶನ್ಶಿಪ್ ನ ತಗೊಂಡಿಲ್ಲ ಪ್ರೆಸೆಂಟ್ಲಿ. ಏನು ಒಂದು ಪರ್ಸನ್ ಸಿಗ್ತಾರೆ, ಅವ್ರ ಜೊತೆ ಲೈಕ್ ಚಾಟ್ ಮಾಡೋದು ಅಥವಾ ಮಾತಾಡೋದು, ಆ ತರ ಒಂದು ಇದು ಹೋಗ್ತಾ ಇದೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್. ಬಟ್ ಆದ್ರೆ ಇಲ್ಲಿ ಯಾವುದೇ ತರ ಸೊ ಫಿಸಿಕಲ್ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ. It could be flirting ಅಂತ ಅನ್ನಿಸ್ತಾ ಇದೆ ಟೆಕ್ಸ್ಟ್ ಅಥವಾ ಮೆಸೇಜ್ ಮೂಲಕ. ಓವರ್ ಆಲ್ ಅಂತ ಹೇಳಿದ್ರೆ ಪ್ರೆಸೆಂಟ್ ಇರೋದು ಕಾಣಿಸ್ತಾ ಇದೆ. ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟು ಈ ತರ ಥರ್ಡ್ ಥರ್ಡ್ ಪಾರ್ಟಿ ಜೊತೆ ಟೈಮ್ ಪಾಸ್ ಮಾಡ್ತಿರೋದು ಅಥವಾ ಟೈಮ್ ಸ್ಪೆಂಡ್ ಮಾಡ್ತಿರೋದು, ಗಿವಿಂಗ್ ಅಂಡ್ ರಿಸೀವ್ ಆ ತರ ಒಂಥರ ಹ್ಯಾಪಿ ಹ್ಯಾಪಿ ತರ ಫೀಲ್ ಮಾಡೋದು, ಆ ಥರ್ಡ್ ಪಾರ್ಟಿ ಜೊತೆ ಕಾಂಟ್ಯಾಕ್ಟಿಗೆ ಬಂದಾಗ ಆ ತರ ಎಲ್ಲ ಫೀಲ್ ಆಗ್ತಾ ಇದೆ ಅವರಿಗೆ. So definitely third party card ಇಲ್ಲಿ ತೋರಿಸ್ತಾ ಇದೆ. ಇನ್ನು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ ನೆಕ್ಸ್ಟ್ ಕಾರ್ಡು. ಮೇ ಬಿ ಇದು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂಥರ ವೇಟಿಂಗ್ ಅಂತ ನನಗೆ ಅನ್ನಿಸ್ತಾ ಇದೆ. ಮೇ ಬಿ ನೀವು ಇವರಿಗೋಸ್ಕರ ತುಂಬಾ ಕಾಣಿಸ್ ತುಂಬಾ ವೇಟ್ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಥವಾ ಈ ಪರ್ಸನ್ ಯಾವಾಗ ಕಾಲ್ ಮಾಡ್ಬೋದು, ಯಾವಾಗ ಮೆಸೇಜ್ ಮಾಡ್ಬೋದು, ಅವರಾಗೆ ಯಾವಾಗ ಬರ್ತಾರೆ, ಬರ್ಲಿ ಅಂತ ಹೇಳಿ ತುಂಬಾ ಪ್ರೇ ಮಾಡ್ತಿರೋದಿರ್ಬೋದು. ರಿಲೇಶನ್ಶಿಪ್ ಸಲುವಾಗಿ ನೀವು ತುಂಬಾನೇ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರಿ ಅಂತ ಅನ್ನಿಸ್ತಾ ಇದೆ ನಂಗೆ. ಈ ಒಂದು ಪರ್ಸನ್ ಉಳಿಸ್ಕೊಳ್ಳೋದಕ್ಕೋಸ್ಕರ ತುಂಬಾನೇ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿರೋದು, ತುಂಬಾ ಫೋಕಸ್ ಫೋಕಸ್ಡ್ ಆಗಿ ಈ ವ್ಯಕ್ತಿಗೆ ವೆಯ್ಟ್ ಮಾಡಿರೋದು, ಒಂದಷ್ಟು ಗೋಲ್ ಇಟ್ಕೊಂಡಿರೋದು, ಅಂದ್ರೆ ನೆಕ್ಸ್ಟ್ ಲೆವೆಲ್ಗೆ ಈ ಒಂದು ರಿಲೇಶನ್ಶಿಪ್ ತಗೊಂಡ್ ಹೋಗೋಣ ಅಂತ ಹೇಳಿ ಅನ್ಕೊಂಡಿರ್ಬೋದು ನೀವು. ಅಂಡ್ ಇಲ್ಲಿ ಡೆಫಿನೆಟ್ಲಿ ಈ ಒಂದು ಪರ್ಸನ್ ಮನ್ಸಲ್ಲೂ ಅದೇ ಇರ್ಬೋದು. ಬಟ್ ಪ್ರೆಸೆಂಟ್ಲಿ ಈ ತರ ಟೆಕ್ಸ್ಟು, ಚಾಟು ಅದೆಲ್ಲ ಬೇರೆ ಒಂದು ಪರ್ಸನ್ ಜೊತೆನೂ ನಡೀತಾ ಇರೋದು ಇಲ್ಲಿ ಕರೆಂಟ್ಲಿ ಕಾಣಿಸ್ತಾ ಇದೆ. ಅಂಡ್ ನೀವು ಒಂಥರ ಯಾವ ತರ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ರೆ, ಆ ಪರ್ಸನ್ಗೋಸ್ಕರ ಏನು ಲೈಕ್ ಏನೋ ಪಾರ್ಟಿ ಮಾಡದೆ, ಸೆಲೆಬ್ರೇಷನ್ ಏನು ಮಾಡದೆ, ಎಲ್ಲೂ ಇವನ್ ಯಾವ್ದಾದ್ರು ಹೌಸ್ ವಾರ್ಮಿಂಗ್ ಫಂಕ್ಷನ್ ಅಥವಾ ಏನೇ ಫಂಕ್ಷನ್ ಇದ್ರು ಕೂಡ ಅದಕ್ಕೂ ಕೂಡ ಹೋಗ್ದೇನೆ ಎಲ್ಲ ಫೋಕಸ್ಡ್ ಈ ಪರ್ಸನ್ ಮೇಲೆ ಫೋಕಸ್ಡ್ ಮಾಡಿಬಿಟ್ಟು ಹಾರ್ಡ್ ವರ್ಕ್ ಮಾಡ್ತಿರೋದು. ಎಲ್ಲ ಒಂದ್ ಕಡೆ ಹೋಪ್ಸು ನಿಮ್ಗೆ, ಭರವಸೆ, ಬರ್ತಾರೇನೋ ಬರ್ತಾರೇನೋ ಅನ್ನೋ ಭರವಸೆ ಮೇಲೆ ವೆಯ್ಟ್ ಮಾಡ್ತಿರೋದು, ತುಂಬಾ ಸ್ಟ್ರಾಂಗ್ ಆಗಿ ವೆಯ್ಟ್ ಮಾಡ್ತಿರೋದು. ಸೊ ಎಲ್ಲಾ ಫೋಕಸ್ನು ಅಲ್ಲೇ ಹಾಕ್ಬಿಟ್ಟು ತುಂಬಾ ಸ್ಟ್ರಾಂಗ್ ಆಗಿ ತುಂಬಾನೇ ಜಾಸ್ತಿ ಹೋಪ್ನ ಇಟ್ಕೊಂಡಿದ್ದೀರಾ. ಅವ್ರು ಬಂದ್ರೆ ತುಂಬಾ ಚೆನ್ನಾಗಿರತ್ತೆ, ಅವ್ರು ಇದ್ರೇನೆ ಚಂದ ನಂಗೆ, ಅವ್ರು ಒಂಥರ ಬಂದ್ರೆ ನನ್ಗೊಂಥರ ಏನೋ ಅವ್ರ ಜೊತೆ ಇದ್ರೆ ಕಂಫರ್ಟಬಲ್ ಆಗಿ ಫೀಲ್ ಆಗ್ಬೋದು, ಅಥವಾ ಅವ್ರ ಜೊತೆ ಇದ್ರೆ ಏನೋ ಒಂಥರ ಬಲ ಬಂದಂಗೆ, ಆ ತರ ಎಲ್ಲ ನೀವು ತುಂಬಾ ಜಾಸ್ತಿ ಫೀಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ಬಟ್ ಡೆಫಿನೆಟ್ಲಿ ಇಲ್ಲಿ ನೀವು ವೇಟ್ ಮಾಡ್ತಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಬಟ್ ತುಂಬಾ ಸ್ಟ್ರಾಂಗ್ ಆಗಿ ಕೂಡ ಕಾಣಿಸ್ತಾ ಇದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು, ಸಾರಿ, ಟೆನ್ ಆಫ್ ಕಪ್ಸ್ ಬಂದಿದೆ. ಸೊ ಟೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂಥರ ಸ್ಟೆಬಿಲಿಟಿ ಅಂಡ್ ಲವ್ ಲೈಫ್ ಕಂಪ್ಲೀಷನ್ಸ್ಗೋಸ್ಕರ ವೇಟ್ ಮಾಡ್ತಿರ್ಬೋದು. ಸೊ ಈ ವ್ಯಕ್ತಿ ಬಂದ್ರೆ ಚೆನ್ನಾಗಿರುತ್ತೇನೋ ನಮ್ಮ ಲೈಫ್, ನಾವು ಒಂದು ಒಳ್ಳೆ ಸಂಸಾರ ಕಟ್ಕೋಬಹುದು, ಮಕ್ಳ ಜೊತೆ ಎಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ನಮ್ದೇ ಆಗಿರುವಂತ ಒಂದು ಫ್ಯಾಮಿಲಿನ ಬಿಲ್ಡ್ ಮಾಡಿ ನಾವು ಈ ಒಂದು ಲೈಫ್ ನ ಕಂಪ್ಲೀಟ್ ಮಾಡ್ಕೊಳ್ಬೋದು, ಎಂಜಾಯ್ ಮಾಡಬಹುದು, ಹ್ಯಾಪಿಯಾಗಿ. ಅಂದ್ರೆ ತುಂಬಾ ಚೆನ್ನಾಗಿರತ್ತೆ ಈ ಪರ್ಸನ್ ಬಂದ್ರೆ, ತುಂಬಾ ಸಂತೋಷವಾಗಿ ನಾವು ಇರ್ಬೋದು, ಆ, ತುಂಬಾ ಜಾಯ್ಫುಲ್ ಆಗಿರತ್ತೆ ಈ ವ್ಯಕ್ತಿ ಏನಾದ್ರು ನನ್ನ ಜೀವನಕ್ಕೆ ಬಂದ್ರೆ, ನಮ್ಮಿಬ್ರ ಮಧ್ಯೆ ಸಾಮರಸ್ಯ ಚೆನ್ನಾಗಿರತ್ತೆ, ಹಾರ್ಮನಿ ಅನ್ನೋದು ತುಂಬಾ ಚೆನ್ನಾಗಿದೆ. ಇದೆಲ್ಲ ನೀವು ಫೀಲ್ ಮಾಡ್ತಿದ್ದೀರಾ ಅಂತ ನನಗೆ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನೀವು ತುಂಬಾ ಜಾಸ್ತಿ ಈ ವ್ಯಕ್ತಿನೇ ನನಗೆಲ್ಲ, ಈ ವ್ಯಕ್ತಿ ಬರ್ಲಿ ಅಂತ ಹೇಳಿ ಪ್ರೇ ಮಾಡ್ತಿರೋದು ಕೂಡ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಒಂಥರ ಹ್ಯಾಪಿನೆಸ್, ಕಂಪ್ಲೀಷನ್ಸ್ಗೋಸ್ಕರ ಇವ್ರು ಬಂದ್ರೇನೆ ನಂಗೆ ಕಂಪ್ಲೀಟ್ ಆಗೋ ಅನ್ನೋ ಒಂದು ಮೈಂಡ್ ಸೆಟ್ ನಿಮಗೆ ಸ್ಟ್ರಾಂಗ್ ಆಗಿ ಕುತ್ಕೊಂಡ್ಬಿಟ್ಟಿದೆ. ಅಂಡ್ ಎಲ್ಲ ಒಂದ್ ಕಡೆ ಅವ್ರು ಇದ್ರೇನೆ ನನ್ ಸೆಕ್ಯೂರಿಟಿ, ಅವ್ರು ಇದ್ರೇನೆ ನನ್ನ ಲೈಫ್ ಕಂಪ್ಲೀಷನ್, ಅವ್ರು ಇದ್ರೇನೆ ನನಗೆಲ್ಲ ಆಗೋದು. ಸೊ ಆ ತರ ಒಂಥರ ಟೆನ್ ಅಂತ ಬಂದ್ರೆ ಯಾವಾಗ್ಲೂ ಕಂಪ್ಲೀಷನ್ಸ್, ಅವ್ರು ಬಂದ್ರೆ ನನಗೆ ಕಂಪ್ಲೀಷನ್, ಆ ತರ ನೀವು ತುಂಬಾನೇ ಜಾಸ್ತಿ ಫೀಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಬಟ್ ಆದ್ರೆ ಈ ಪರ್ಸನ್ ಮನಸ್ಥಿತಿನೂ ಅದೇ ಇದೆಯೋ ಇಲ್ವೋ ಅಂತ ನನ್ಗೆ ಗೊತ್ತಾಗ್ತಿಲ್ಲ. Because ಯಾರಾದ್ರೂ ನಿಜವಾಗ್ಲೂ ರಿಯಲ್ ಆಗಿ ನಿಮ್ ಜೊತೆ ಏನಾದ್ರು ಕಾಂಟ್ಯಾಕ್ಟ್ ಅಥವಾ ರಿಲೇಶನ್ಶಿಪ್ಗೆ ತುಂಬಾ ಸೀರಿಯಸ್ ಆಗಿ ಬಂದ್ರು ಅಂದ್ರೆ ಡೆಫಿನೆಟ್ಲಿ ಈ ತರ ತ್ರೀ ಆಫ್ ಕಪ್ಸ್ ಬಂದ್ ಬಂತಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆಲ್ಲ ಬರಲ್ಲ. ಸೊ ಅವ್ರದ್ದೇನ್ ಫೀಲಿಂಗ್ಸ್ ಇರುತ್ತೆ ನಿಮ್ ಬಗ್ಗೆ ಅದನ್ನ ಮಾತ್ರ ತೋರಿಸ್ತಾ ಇರುತ್ತೆ. ಬಟ್ ಇಲ್ಲಿ ಕಂಪ್ಲೀಷನ್ಸ್ಗೆ ನೀವು ವೇಟ್ ಮಾಡ್ತಿರೋದು, ತುಂಬಾ ಸ್ಟ್ರಾಂಗ್ ಆಗಿ ವೇಟ್ ಮಾಡ್ತಿರೋದು, ಬೇಕೇ ಬೇಕು ಅಂತ ಹೇಳಿ ಮೇ ಬಿ ತುಂಬಾ ದೇವರಿಗೆಲ್ಲ ಪ್ರೇ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತೂ ಲೈಕ್ you know ಯಾವಾಗ್ಲೂ ನೀವು ಫೋನು ಯಾವ್ದಾದ್ರು ಒಂದು ಚಿಕ್ಕ ಮೆಸೇಜ್ ಸೌಂಡ್ ಬಂದ್ರು ಕೂಡ ನಿಮಗೆ ಅವರೇ ಫೋನ್ ಮಾಡಿದ್ರೇನೋ, ಅವರೇ ಕಾಲ್ ಮಾಡ್ಬಿಟ್ರೇನೋ, ಅವರೇ ಬರ್ತಾರೇನೋ, ಲೈಕ್ you know ಯಾವ ಕಾಂಟ್ಯಾಕ್ಟಿಗೆ ಬರ್ತಾರೋ ಆ ತರ ಒಂದು ಕಾತುರ ನಿಮಗೆ, ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ಕಾಯ್ತಾ ಇರೋದು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನೋಡಿದ್ರೆ ಈ ಪರ್ಸನ್ ಲೈಕ್ you know ಇದು ಬೇರೆ ಡೈರೆಕ್ಷನ್ ಅಲ್ಲೇ ಹೋಗ್ತಿರೋ ತರ ಕಾಣಿಸ್ತಾ ಇದೆ ನಮ್ಗೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಯಾವ ತರ ಇದೆ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಟೆನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಯಾವ ತರ ಅಂತ ಹೇಳಿದ್ರೆ ಏನೋ ಒಂದು ಲೈಕ್ ಏನೋ ಎಂಡಿಂಗ್ ಬಂದಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಯಾವುದೋ ಒಂದು ಈ ಕಂಪ್ಲೀಷನ್ ಆಗತ್ತೆ ಅನ್ನೋದಕ್ಕಿಂತ ಯಾವುದೋ ಒಂದು ವಿಷಯ ಎಂಡಿಗೆ ಬಂದಿರ್ಬೋದು, ಅಥವಾ ಅದು ಮುಗಿಯೋದಕ್ಕೆ ಬಂದಿರ್ಬೋದು, ಅಥವಾ ಇದ್ರಲ್ಲಿ ಕಂಪ್ಲೀಟ್ ಆಗಿ ಇದು ಮುಗ್ದು ಹೋಗಿದೆ, ಅಥವಾ ಯಾವ್ದಾದ್ರು ಜಗಳಗಳಾಗಿ ನಿಮ್ ಮಧ್ಯೆ ಬ್ರೇಕಪ್ ಆಗಿದ್ರೆ ಆ ಪರ್ಸನ್ ಅಂತೂ ಲೈಕ್ ಇಲ್ಲ, ಇದು ಎಂಡ್ ಆಗಿದೆ, ಇನ್ನು ಇದಕ್ಕೆ ಯೂ ಟರ್ನ್ ಇಲ್ಲ, ಇದಕ್ಕೆ ನಾನು ಟೈಮ್ ಕೊಡೋದಕ್ಕೆ ಆಗಲ್ಲ, ವೂಂಡ್ ಆಗಿದೆ, ಡೆಸ್ಟ್ರಾಯ್ ಆಗಿದೆ, ಡಿಸ್ಟ್ರಾಕ್ಷನ್ ಆಗಿದೆ, ಎಂಡ್ ಆಗಿದೆ, ನಾನು ತುಂಬಾ ಸ್ಟಕ್ ಆಗಿದ್ದೀನಿ ಸಡನ್ ಆಗಿ, ಎಕ್ಸ್ಪೆಕ್ಟೇ ಮಾಡದೆ ಇದು ಹಿಂಗಾಗೋಯ್ತು. ಅಂಡ್ ಇದ್ರಲ್ಲಿ ಮತ್ತೆ ಯೂ ಟರ್ನ್ ಇಲ್ಲ, ಓಕೆನಾ? <clears throat> ಮತ್ತೆ ನೀವು ಬಿಗಿನಿಂಗ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಇದೊಂಥರ ಕ್ಲೋಸರ್ ತರ, ಸಪ್ರೇಷನ್ ಆಗಿರ್ಬೋದು, ಬ್ರೇಕಪ್ ಗಳಾಗಿರ್ಬೋದು, ರೀಕನ್ಸಿಲೇಷನ್ ಅನ್ನೋದು ಇಲ್ಲ, ರೀಯೂನಿಯನ್ ಅನ್ನೋದು ಇಲ್ವೇನೋ ಅನ್ನೋ ತರ ಆ ಪರ್ಸನ್ ಫೀಲ್ ಮಾಡ್ತಾರೆ. ನೀವು ಕೂಡ ಒಂದೊಂದ್ಸರಿ ಫೀಲ್ ಮಾಡ್ತಾ ಇದ್ದೀರಾ. ಅಂಡ್ ಇದು ಇನ್ ಕೇಸ್ ಏನಾದ್ರು ನೀವು ನೆಕ್ಸ್ಟ್ ಲೆವೆಲ್ ವರ್ಗು ತಗೊಂಡೋಗ್ಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಇಲ್ಲಿ ಯಾವ ತರ ಇದೆ ಅಂದ್ರೆ, ಆ, ಇಲ್ಲ, ಇದು ಆಲ್ರೆಡಿ ಬ್ರೇಕಪ್ ಆಗಿದೆ, ನೆಕ್ಸ್ಟ್ ಲೆವೆಲ್ ವರ್ಗು ತಗೊಂಡೋಗೋಕೆ ಸಾಧ್ಯನೇ ಇಲ್ವೇನೋ ಅನ್ನೋ ತರ ಕೂಡ ಆ ವ್ಯಕ್ತಿನೂ ಫೀಲ್ ಮಾಡ್ತಾ ಇದಾರೆ. ಅಂಡ್ ನೀವು ಕೂಡ ಅದೇ ತರ ಫೀಲ್ ಮಾಡ್ತಿದ್ದೀರಾ. ಎಷ್ಟೊಂದು ಹೆಲ್ತ್ ಇಶ್ಯೂಸ್ ಬಂದಿದೆ, <clears throat> ಎಷ್ಟೊಂದು ಜನ ನಿದ್ದೆನೆ ಮಾಡ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ತುಂಬಾ ನೆಗೆಟಿವಿಟಿನ ಹೋಲ್ಡ್ ಮಾಡ್ತಾ ಇದ್ದೀರಾ. ನಿಮ್ಮ ಎನರ್ಜಿ ಎಲ್ಲ ಅದಕ್ಕೆ ಡ್ರೈನ್ ಆಗ್ತಿರೋದು ಕಾಣಿಸ್ತಾ ಇದೆ. ಅಂಡ್ ಒಂಥರ ನಿಮ್ಮ ಎನರ್ಜಿ ಒಂಥರ ಚೇಂಜ್ ಆಗ್ತಾ ಇದೆ, ಸಡನ್ ಸಡನ್ ಚೇಂಜ್ ಆಗ್ತಿರೋದು, ಆಂಗ್ಸೈಟಿ, ಫಿಯರು, ಮತ್ತೆ ಸಡನ್ ಆಗಿ ಏನೇನೋ ಫೀಲ್ ಮಾಡ್ಕೊಳ್ಳೋದು, ಒಂಥರ ಇದೆಲ್ಲ ಆಗ್- ಆಗ್ತಾ ಇರೋದು ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಇಲ್ಲಿ ಏನೋ ಒಂದು ಎಂಡಿಂಗ್ ಆಗೋದು ಕೂಡ ನನಗೆ ತೋರಿಸ್ತಾ ಇದೆ. ಆ, ತುಂಬಾನೇ ಪೇನ್ಫುಲ್ ಆಗಿರೋ ಎಂಡಿಂಗ್ ಆಗಿರ್ಬೋದು ಇದು. ಬಟ್ ಇದು ಡೆಫಿನೆಟ್ಲಿ ಇದು ಸಿಚುವೇಶನಲ್ ಕಾರ್ಡು. ಈ ತರ ಒಂದು ಎಂಡಿಂಗ್ ಬಂತು ಅಂದ್ರೆ ಯಾವುದೋ ಒಂದು ಚಾಪ್ಟರ್ ನಿಮ್ಮ ಲೈಫಲ್ಲಿ ಎಂಡ್ ಆಗೋದು, ಕ್ಲೋಸ್ ಆಗೋದಕ್ಕೆ ಬಂದಿದೆ. ಯಾವುದೋ ಒಂದು ಕರ್ಮ ನಿಮ್ಮ ಲೈಫಲ್ಲಿ ಕಳ್ಕೊಳ್ತಾ ಇದ್ದೀರಾ ಅಂತ ನೀವು ಫೀಲ್ ಮಾಡಬೇಕು. ಆ ಸಿಚುವೇಶನ್ ದಯವಿಟ್ಟು ಹ್ಯಾಂಡಲ್ ಮಾಡಬೇಕು. Because ಯಾರೋ ಒಬ್ರು ಫ್ಲರ್ಟ್ ಮಾಡ್ತಾರೆ, ಅವರು ನಿಮ್ಗೆ ಜೆನ್ಯೂನ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅಂತ ನೀವು ನಿಮ್ ಜೀವನನೇ ಬಿಟ್ಕೊಳ್ಳೋದು ಅಥವಾ ನಿಮ್ಮ ಟೈಮನ್ನೇ ಅಥವಾ ನಿಮ್ಮ ಒಂದು ಎಲ್ಲ ಸರ್ವಸ್ವನ್ನೇ ಬಿಟ್ಟು ಆ ವ್ಯಕ್ತಿ ಜೊತೆ ಹೋಗ್ತೀನಿ ಅಂತ ಯಾವ ಲೈಕ್ ಯುನೋ ಯಾವ ನಂಬಿಕೆ ಮೇಲೆ ಆ, ಆ ತರ ಡಿಸಿಷನ್ ತಗೊಳಕ್ಕಾಗತ್ತೆ ಹೇಳಿ? ಸೊ ನೀವು ಕೂಡ ಥಿಂಕ್ ಮಾಡ್ಬೇಕಾಗಿದೆ. ಇಲ್ಲಿ ಟೆನ್ ಆಫ್ ಪೆಂಟಿಕಲ್ಸ್ ಬಂದ ತಕ್ಷಣ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಇಲ್ಲಿ ಒಂಥರ ಹ್ಯಾಪಿ ಸ್ಟೆಬಿಲಿಟಿ ವೇಟು ಮತ್ತೆ ಅಂಡ್ ಇಮಿಡಿಯೇಟ್ ಆಗಿ ಎಂಡ್. ಆ ಪರ್ಸನ್ ಇಂಟೆನ್ಷನ್ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಆ ತರ ಏನೋ ಒಂದು ಬಿಲ್ಡ್ ಮಾಡ್ಬೇಕು, ನಾವು ಸ್ಟೇಬಲ್ ಆಗಿರ್ಬೇಕು, ಸಮಾಧಾನ ಆಗಿರ್ಬೇಕು, ಎಲ್ಲರ ತರ ನಾವು ಹ್ಯಾಪಿ ಲೈಫ್ ಲೀಡ್ ಮಾಡ್ಬೇಕು, ನಮ್ದು ಒಂದು ಫ್ಯಾಮಿಲಿ ಕಟ್ಕೋಬೇಕು, ನನ್ನನ್ನ ಪ್ರೀತಿಸುವಂತ ಲೈಕ್ ಯುನೋ ಒಂದು ಜೀವ ಇದೆ, ಅವ್ರಿಗೋಸ್ಕರ ನಾನು ಲೈಕ್ ಯುನೋ ನನ್ನ ಅವರಿಗೆ ನಾನು ನಂಬಿಕೆಯಿಂದ ಇರ್ಬೇಕು, ಆ ತರ ಯಾವ ಮನೋಭಾವನೂ ನನ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ಇಲ್ಲೊಂಥರ ಫ್ಲರ್ಟಿಂಗ್ ಫ್ಲರ್ಟಿಂಗ್ ಅಷ್ಟೇ, ಟೈಮ್ ಪಾಸ್ ಎಂಜಾಯ್ ಮಾಡೋದು ಆ ತರ ಕಾಣಿಸ್ತಾ ಇದೆ. ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬಂದಿದೆ. ಏಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಆ, ಇಲ್ಲಿ ಯಾವುದೋ ಒಂದು, ನಾನು ಈಗ ಆಲ್ರೆಡಿ ಹೇಳಿರೋ ತರ ಯಾವುದೋ ಒಂದು ಕರ್ಮ, ಟೆನ್ ಆಫ್ ಸೋರ್ಡ್ಸ್ ಬಂದ್ರೆ ಒಂದು ಕರ್ಮನ ನೀವು ಕಳ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಓಕೆನಾ? ಸೊ ಆ ಕರ್ಮ ನೀವು ಕಳ್ಕೊಂಡಾದ್ಮೇಲೆ ಡೆಫಿನೆಟ್ಲಿ ಒಂದು ಹೊಸ ಬಿಗಿನಿಂಗ್ ಇದ್ದೇ ಇರುತ್ತೆ. ಹೊಸ ಬಿಗಿನಿಂಗ್ ಆಗೋದು ಡೆಫಿನೆಟ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಏಸ್ ಅನ್ನೋದೇ ಒಂದು ಬಿಗಿನಿಂಗ್, ಓಕೆನಾ? ಅಂಡ್ ಇಲ್ಲಿ ತುಂಬಾ ಜನ ಸಿಂಹ ರಾಶಿಯವರು, ಮಕರ ರಾಶಿಯವರು, ಆಮೇಲೆ ಧನಸ್ಸು ರಾಶಿಯವರು ಪ್ರೆಸೆನ್ಸ್ ಅಲ್ಲಿ ಇರೋದು ಗೊತ್ತಾಗ್ತಾ ಇದೆ. ಇಲ್ಲಿ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ತುಂಬಾ ಜಾಸ್ತಿ ಒಂಥರ ಈ ಮರದಲ್ಲಿ ಚಿಗುರು ಬರುವಾಗ ಎಷ್ಟು ಸಂತೋಷ ಇರುತ್ತಲ್ಲ, ಸೊ ಆ ತರ ಯಾವ್ದೋ ಒಂದು ಕರ್ಮ ಕಳ್ಕೊಂಡ್ಮೇಲೆ ನಿಮ್ಗೆ ಹೊಸ ಜೀವನ ಸ್ಟಾರ್ಟ್ ಆಗೋದು. ಹೊಸ ವ್ಯಕ್ತಿಗಳು ಬರ್ಬೋದು ನಿಮ್ ಜೀವನದಲ್ಲಿ, ಹೊಸ ರಿಲೇಶನ್ಶಿಪ್ ಬರ್ಬೋದು ನಿಮ್ಮ ಜೀವನದಲ್ಲಿ. ಸೊ ಆ ಒಂದು ರಿಲೇಶನ್ಶಿಪ್ ನಿಮ್ಗೆ ಯಾವ ತರ ಅಂತ ಒಂಥರ ದೇವ್ರ ಕಡೆಯಿಂದ ಬ್ಲೆಸ್ಸಿಂಗ್ ಬಂದಿರೋ ತರ. ಆ ಒಂದು ವ್ಯಕ್ತಿ ನೀವ್ ಏನ್ ಅನ್ಕೊಳ್ತೀರಾ, ಯಾವ ತರ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ, ಅದೇ ತರ ಇರುವಂತವ್ರು ನಿಮ್ಗೆ ಸಿಗುವಂತ ಚಾನ್ಸಸ್ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಯಾರೆಲ್ಲ ಜಾಬ್ ಸಲುವಾಗಿ ಏನಾದ್ರು ನೋಡಿದ್ರೆ ಅವ್ರಿಗಂತೂ ಬಿಗ್ಗೆಸ್ಟ್ ಅಂತ ಬರ್ತಿದೆ. ತುಂಬಾ ಪಾಸಿಬಿಲಿಟೀಸ್ ಇದೆ, ನ್ಯೂ ಬಿಗಿನಿಂಗ್ಸ್ ಇದೆ, ಫ್ಯಾಮಿಲಿ ತುಂಬಾ ಅಡ್ವೆಂಚರಸ್ ಆಗಿರುತ್ತೆ ನಿಮ್ಮ ಲೈಫು. ಆ ಒಂದು ಪರ್ಸನ್ ಬಂದ್ಮೇಲೆ, ಹೊಸ ಪರ್ಸನ್ ಏನಾದ್ರು ಬಂದ್ಮೇಲೆ ತುಂಬಾನೇ ಅಡ್ವೆಂಚರ್ ಆಗಿರುತ್ತೆ, ತುಂಬಾನೇ ಅಟ್ರಾಕ್ಷನ್ ಇರುತ್ತೆ ನಿಮ್ ಬಗ್ಗೆ ಅವರಿಗೆ. ನೀವೇನ್ ಮಾಡಿದ್ರು ಸರಿ ಅಂತ ಹೇಳ್ತಾರೆ. ಮತ್ತೆ ಫಿಸಿಕಲ್ ಅಟ್ರಾಕ್ಷನ್ ತುಂಬಾ ಜಾಸ್ತಿ ಇರುತ್ತೆ ನಿಮ್ ಮೇಲೆ. ನಿಮ್ಮನ್ನ ತುಂಬಾ ನಿಮಗೆ ಜಾಸ್ತಿ ಆದ್ಯತೆ ಕೊಡೋದು, ಆದ್ಯತೆ ಅಂದ್ರೆ ನಿಮ್ಮನ್ನೇ ಪ್ರಯಾರಿಟಿ ತರ ನೋಡೋದು, ಒಂಥರ ಪಾಸಿಬಿಲಿಟೀಸ್ ಕಾರ್ಡ್, ತುಂಬಾನೇ ಜಾಸ್ತಿ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡ್ ಇದು, ಓಕೆನಾ? ಪರ್ಟಿಕ್ಯುಲರ್ ಆಗಿ ನಿಮ್ಮ ನೀವೇನಂತೀರಾ ಅದಕ್ಕೆ ಎಸ್ ಅನ್ನುವಂತ ಒಂದು ಪರ್ಸನ್ ಸಿಗ್ಬೋದು ನಿಮಗೆ. ಬಿಸ್ನೆಸ್ ಮಾಡಿದ್ರೆ ಅಲ್ಲೂ ಕೂಡ ಹೆಲ್ಪ್ ಮಾಡೋರು, ಅಥವಾ ನೀವೇನಾದ್ರೂ ಜಾಬ್ ಮಾಡ್ತೀನಿ ಅಂದ್ರೆ ಅದಕ್ಕೂ ಕೂಡ ಹೆಲ್ಪ್ ಮಾಡೋರು, ಅಂಡ್ ಸ್ಟಡೀಸ್ ಮಾಡ್ತೀನಿ ಅಂದ್ರೆ ಅದಕ್ಕೂ ಓಕೆ ಅಂತಾರೆ, ಕೆರಿಯರ್ ಗ್ರೋತ್ ಮಾಡ್ಕೊಳ್ತೀನಿ, ಎಲ್ಲದಕ್ಕೂ ಬಿಗ್ ಎಸ್, ಬಿಗ್ ಎಸ್. ಒಂಥರ ಯೂನಿವರ್ಸ್ ನಿಮಗೆ ಇದನ್ನ ಕಳ್ಕೊಂಡ್ಬಿಡಿ ದಯವಿಟ್ಟು, ಅದಾದ್ಮೇಲೆ ನೋಡೋಣ, ಹೊಸ ವ್ಯಕ್ತಿನ ನಾನು ನಿಮ್ಗೆ ಕಳಿಸ್ತೀನಿ ಆ ತರ ಹೇಳೋ ತರ ನನಗೆ ಅನಿಸ್ತಿದೆ. ಡೆಫಿನೆಟ್ಲಿ ಇಲ್ಲಿ ನಿಮಗೆ ಇವ್ರನ್ನ ಕಳ್ ಕಳ್ಕೊಂಡ್ಮೇಲೆ ಅನ್ಸುತ್ತೆ, ನಿಮ್ಗೆ ಗೊತ್ತಾಗತ್ತೆ. ಡೆಫಿನೆಟ್ಲಿ ನನ್ಗೆ ಒಳ್ಳೇದೇ ಆಯ್ತು ಅಂತ ನೀವು ಆಮೇಲೆ ಫೀಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ಇಲ್ಲಿ ಬಂದ್ಬಿಟ್ಟು ಹೊಸ ವ್ಯಕ್ತಿಗಳು ನಿಮಗೆ ಯಾವಾಗ ಲೈಕ್ ಯುನೋ ಡಾಮಿನೇಟಿಂಗ್ ಆಗಿರೋರು ಬಿಟ್ಟು ನಿಮಗೆ ಯಾರು ಸಹಕಾರ ಸಹಕಾರ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ನಿಮ್ ಜೊತೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ತಾರೆ, ಆ ತರ ವ್ಯಕ್ತಿ ಬಂದಾಗ ನಿಮಗೆ ಜೀವನದ ಮೌಲ್ಯಗಳು ಗೊತ್ತಾಗುತ್ತೆ, ನೀವೇನೇನ್ ಕಳ್ಕೊಂಡಿದ್ರಿ ಅನ್ನೋದು ಗೊತ್ತಾಗ ಗೊತ್ತಾಗ್ತಾ ಬರುತ್ತೆ. ಸೊ ಓಕೆನಾ? ಡೆಫಿನೆಟ್ಲಿ ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ಸ್ ಇದೆ, ನ್ಯೂ ವ್ಯಕ್ತಿಗಳು ಬರೋದಿದೆ, ನ್ಯೂ ಬಿಗಿನಿಂಗ್ ಪಾಸಿಬಿಲಿಟೀಸ್ ತುಂಬಾ ಜಾಸ್ತಿ ಇದೆ. ತುಂಬಾನೇ ಬಿಗ್ ಎಸ್ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಇದನ್ನೆಲ್ಲ ಗೋತ್ರು ಹೋಗ್ಲೇಬೇಕಾಗಿದೆ. ಕೆಲವೊಂದು ಕರ್ಮಗಳನ್ನ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಆಗಲ್ಲ. ಸೊ ಅವೇನಾದ್ರೂ ಪಾಠ ಕಲ್ಸೋದಕ್ಕೆ ನಮಗೆ ಬಂದಿರತ್ತೆ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು. ಸೊ ಇದೆಲ್ಲ ಸಿಚುವೇಶನ್ ಕಾರ್ಡು ಇದು, ಮತ್ತೆ ಇದು ಇದು ಎಲ್ಲ ಸಿಚುವೇಶನಲ್ ಕಾರ್ಡು. ಸೊ ಅದನ್ನ ಪಾಸ್ ಮಾಡ್ಕೊಂಡು ಆ ಒಂದು ಸಿಚುವೇಶನ್ ಹ್ಯಾಂಡ್ಲ್ ಹ್ಯಾಂಡಲ್ ಮಾಡ್ಕೊಂಡು ಹೋದ್ರೆ ಮುಂಬರುವ ದಿನಗಳು ನಿಮ್ದು ಬ್ಯೂಟಿಫುಲ್ ಆಗಿರುತ್ತೆ. ಬ್ಲೆಸ್ಸಿಂಗ್ಸ್ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಪ್ರೆಸೆನ್ಸ್ ಏನಾದ್ರು ಇದೆಯಾ ಅಂತ ಹೇಳಿದ್ರೆ ಎಸ್ ಇದೆ ಅನ್ನೋದು ಕಾಣಿಸ್ತಾ ಇದೆ. ಅದು ಹೆಂಗೆ ಎಂಡ್ ಆಗುತ್ತೆ, ಅದಾದ್ಮೇಲೆ ಏನಾಗುತ್ತೆ ಅಂತ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು ನೀವು. ನಾನು ಕಾಲ್ ಏನಾದರೂ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ವಾಟ್ಸಪ್ ಮೆಸೇಜ್ ಕೂಡ ನೀವು ಮಾಡ್ಬೋದು. ಹೋಪ್ಫುಲಿ ಈ ವಿಡಿಯೋ ರೆಸೊನೇಟ್ ಆಯ್ತು ನಿಮಗೆ ಅಂತ ಅನ್ಕೊಂಡು ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching triple seven Kannada Tarot Reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.